ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ತತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ತ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸುಗ್ರೀವ ವಾಲಿಯ ಸಾಮರ್ಥ್ಯದ ಕುರಿತಾದ ಕೆಲವು ಹಿಂದೆ ನಡೆದ ಘಟನೆಗಳನ್ನ ನಿರೂಪಣೆ ಮಾಡಿದಾಗ ಲಕ್ಷ್ಮಣ ಕೇಳ್ತಾನೆ, ಅಂದ್ರೆ ನಿನಗೆ ರಾಮ ಯಾವ ರೀತಿ ಇದ್ರೆ ನಿನಗೆ ವಾಲಿಯನ್ನು ಎದುರಿಸ್ತಾನೆ ಅನ್ನೋ ವಿಶ್ವಾಸ ಬರುತ್ತೆ, ಏನ್ ಮಾಡಿದ್ರೆ ವಿಶ್ವಾಸ ಹುಟ್ಟತ್ತೆ ಅಂತ ಪ್ರಶ್ನೆ ಕೇಳಿದಾಗ ಸುಗ್ರೀವ ಒಂದು ಪ್ರಸಂಗವನ್ನ ನೆನಪು ಮಾಡಿಕೊಂಡ. ಅಂದ್ರೆ ಮತ್ತೆ ಇನ್ನೊಂದು ಘಟನೆ ಹೇಳಿದ. ಇಂದ್ರಶತ್ರುವಾದಂತಹ ದುಂದುಭಿ ಅತ್ಯಂತ ಪ್ರಸಿದ್ಧ ದೈತ್ಯ, ಬಲೋನ್ಮತ್ತ. ಅವನು ಒಂದು ಸರ್ತಿ ಸಮುದ್ರ ರಾಜನಾದಂತಹ ವರುಣನಲ್ಲಿಗೆ ಹೋಗಿ ನನಗೆ ಯುದ್ಧ ಅಂತ ಬೇಡಿದ. ನವನಿಧಿಯವರು ಹೇಳಿ, ವರುಣೋ ಮರಣಾದ್ಭೀತಃ
ವರುಣೋ ಮರಣಾದ್ಭೀತಃ. ವರುಣೋ ಮರಣಾದ್ಭೀತಃ.
ಪ್ರತಿವೀರಂ ಸುರದ್ವಿಷಃ.
ಪ್ರತಿವೀರಂ ಸುರದ್ವಿಷಃ. ಪ್ರತಿವೀರಂ ಸುರದ್ವಿಷಃ.
ಹಿಮವಂತಮುವಾಚಾಥ.
ಹಿಮವಂತಮುವಾಚಾಥ. ಹಿಮವಂತಮುವಾಚಾಥ.
ಹಿಮವಾನಪಿ ವಾಲಿನಂ.
ಹಿಮವಾನಪಿ ವಾಲಿನಂ. ಹಿಮವಾನಪಿ ವಾಲಿನಂ.
ವರುಣೋ ಮರಣಾದ್ ಭೀತಃ ಏಷಃ ಬಲಿಷ್ಠಃ ಏತೇನ ಯದಾ ಯುದ್ಧಂ ಕುರ್ಯಾಂ ಪರಾಜಯಂ ಪ್ರಾಪ್ನುಯಾಂ ಇತಿ ಭೀತ್ಯಾ ಸುರದ್ವಿಷಃ ದುಂದುಭೇಃ ಪ್ರತಿವೀರಂ ಹಿಮವಂತಂ ಉವಾಚ. ಹಿಮವತ್ ಪರ್ವತಂ ಪ್ರಾದರ್ಶಯತ್ ತತ್ರ ಗಚ್ಚ ಸ ಏವ ಭವತಾ ಸಾಕಂ ಯೋದ್ಧುಂ ಶಕ್ತಃ ಇತಿ. ತತ್ರಾಪಿ ಪುನಃ ಯದಾ ಅಗಚ್ಚತ್ ಸೋಪಿ ಹಿಮವಾನ್ ಅವೋಚತ್ ಅಹಂ ನ ಪ್ರತಿವೀರಃ ವಾಲಿನಂ ಪ್ರತಿ ಗಚ್ಚ ಇತಿ. ವರುಣನು ಮರಣ ಅಂದ್ರೆ ಸೋಲು ಒಂದು ಮರಣವೇ, ಅಂದ್ರೆ ಅವನು ಅತ್ಯಂತ ಬಲಿಷ್ಠ ಆಗಿದ್ದ ಅನ್ನುವ ಕಾರಣಕ್ಕೋಸ್ಕರ ಎಲ್ಲ ಸುರರನ್ನ ತನ್ನ ಬಲದಿಂದ ಗೆದ್ದವನಾದ್ರಿಂದ, ವರಬಲದಿಂದ ಗೆದ್ದವನಾದ್ರಿಂದ ಪ್ರತಿಭಟಿಸುವ ಯೋಚನೆಯಲ್ಲಿ ಇರ್ಲಿಲ್ಲ ಅವನು. ಹಾಗಾಗಿ ನಿನಗೆ ಪ್ರತಿವೀರನಾಗಿ ಎದುರಾಳಿಯಾಗಿ ಹಿಮವಂತನನ್ನು ಹೋಗಿ ಬೇಡು, ಅವನು ನನಗಿಂತ ಅತ್ಯಂತ ಬಲಿಷ್ಠ. ಅದಾಗಿ ಹಿಮವಂತನನ್ನ ನೀನ್ ಕೇಳಿದ್ರೆ ನಿನಗೆ ನಿಜವಾಗ್ಲೂ ಕೂಡ ಗೆಲುವಿಗೆ ಒಂದು ರುಚಿ ಬರುತ್ತೆ. ಹಿಮವಂತಂ ಉವಾಚ ಹಿಮವಾನಪಿ ಅಥ ಹಿಮವಾನಪಿ ವಾಲಿನಂ ಉವಾಚ. ಆದ್ರೆ ಹಿಮವತ್ ತಪ್ಪಲಿಗೆ ಹೋಗಿ ಅವನತ್ರ ಯುದ್ಧವನ್ನ ಬೇಡಿದ್ರೆ ಅವನು ಹೇಳ್ದ, ಅಯ್ಯೋ ನಾನು ನಿನ್ನ ಹತ್ರ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಯುದ್ಧದ ಶೈಲಿಗೆ ವಾಲಿಯೇ ಸರಿಸಾಟಿ, ಹೋಗಿ ವಾಲಿಯನ್ನ ಕೇಳು, ಯುದ್ಧದ ಬೇಡಿಕೆಯನ್ನಿಟ್ರೆ ಅವನು ನಿನ್ನ ಯುದ್ಧದ ಬೇಡಿಕೆಯನ್ನ ಈಡೇರಿಸಿಯಾನು ಅಂತ. ವರುಣಃ ಪುಲ್ಲಿಂಗ ಪ್ರಥಮ ಏಕ, ಮರಣಾತ್ ಪಂಚಮಿ ಏಕ, ಭೀತಃ ತಪ್ರತ್ಯಯಾಂತ ಶಬ್ದಃ, ಪ್ರತಿವೀರಂ ದ್ವಿತೀಯ ಭಕ್ತಿ ಏಕವಚನ, ಸುರದ್ವಿಷಃ ಸುರಾಣಾಂ ದ್ವಿಟ್ ಸುರದ್ವಿಟ್ ತಸ್ಯ ಸುರದ್ವಿಷಃ, ಅಥವಾ ಸುರಾನ್ ದ್ವೇಷ್ಟಿ ಇತಿ ಸುರದ್ವಿಟ್ ತಸ್ಯ ಸುರದ್ವಿಷಃ. ಅಂದ್ರೆ ದುಂದುಬಿಯ ಕತೆ ಹೇಳ್ತಾ ಇರುದು. ಹಿಮವಂತಂ ಹಿಮವಾನ್ ಹಿಮವಂತೌ ಹಿಮವಂತಃ, ದ್ವಿತೀಯ ಭಕ್ತಿ ಏಕವಚನ ಹಿಮವಂತಂ. ಉವಾಚ ಲಿಟ್ ಪ್ರಥಮ ಏಕ ಅಥ ಅವ್ಯಯ. ಹಿಮವಾನ್ ಪುಲ್ಲಿಂಗ ಪ್ರಥಮ ಏಕ ಅಪಿ ಅವ್ಯಯ. ಹಿಮವಾನ್ ಅನ್ನೋದು ವತು ಪ್ರತ್ಯಯ ಅಂತ ಶಬ್ದ. ವಾಲಿನಂ ದ್ವಿತೀಯ ಭಕ್ತಿ ಏಕವಚನ. ಶ್ರೀ ವೈಷ್ಣವಿ. ಸಮುದ್ರಮದ್ರಿಂಚಾಕ್ಷಿಪ್ಯ
ಸಮುದ್ರಮದ್ರಿಂ ಚಾಕ್ಷಿಪ್ಯ ಸಮುದ್ರಮದ್ರಿಂ ಚಾಕ್ಷಿಪ್ಯ
ದುಂದುಭಿರ್ದುಂದುಭಿಸ್ವನ
ದುಂದುಭಿರ್ದುಂದುಭಿಸ್ವನ ದುಂದುಭಿರ್ದುಂದುಭಿಸ್ವನ
ಕಿಷ್ಕಿಂಧಾದ್ವಾರಮಾಸಾದ್ಯ
ಕಿಷ್ಕಿಂಧಾದ್ವಾರಮಾಸಾದ್ಯ ಕಿಷ್ಕಿಂಧಾದ್ವಾರಮಾಸಾದ್ಯ
ಯೋದ್ಧುಂ ವಾಲಿನಮಾಹ್ವಯತ್.
ಯೋದ್ಧುಂ ವಾಲಿನಮಾಹ್ವಯತ್ ಯೋದ್ಧುಂ ವಾಲಿನಮಾಹ್ವಯತ್.
ಸಮುದ್ರರಾಜನನ್ನು ಪರ್ವತರಾಜನಾದಂತಹ ಹಿಮವಂತನನ್ನು ಆಕ್ಷೇಪ್ಯ, ಏನು ಇವರೆಲ್ಲ ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದು ಭಾರಿ ಸಮರ್ಥರು ಅಂತ ಕರೆಸಿಕೊಂಡವರು, ಯುದ್ಧ ಕೇಳಿದ್ರೆ ಯುದ್ಧಕ್ಕೆ ಬರಲ್ಲ ಅಂತಾರೆ ಅಂತ ಆಕ್ಷಿಪ್ಯ, ಅವರನ್ನ ತಿರಸ್ಕರಿಸಿ ದುಂದುಭಿಸ್ವನಃ ಭೇರಿಯ ಧ್ವನಿಯಂತೆ ಧ್ವನಿ ಉಳ್ಳ ದುಂದುಭಿಯು, ದುಂದುಭಿಸ್ವನಃ ದುಂದುಭಿಹಿ ಅಂದ್ರೆ ಘೋರವಾದ ಶಬ್ದ ಮಾಡುವವ, ಕಿಷ್ಕಿಂಧಾದ್ವಾರಂ ಕಿಷ್ಕಿಂಧೆಯ ಬಾಗಿಲಿಗೆ ಆಸಾಧ್ಯ ಬಾಗಿಲನ್ನು ಸೇರಿ ಹೊಂದಿ ಯೋದ್ಧುಂ ಯುದ್ಧವನ್ನು ಮಾಡುವುದಕ್ಕಾಗಿ ವಾಲಿನಂ ವಾಲಿಯನ್ನು ಆಹ್ವಯತ್ ಕೂಗಿದನು, ಆಹ್ವಾನಿಸಿದನು, ಕರೆದನು. ಸಹ ದುಂದುಭಿಹಿ ಸಮುದ್ರರಾಜಂ ವರುಣಂ ಅದ್ರಿರಾಜಂ ಹಿಮವಂತಂಚ ಅಧಿಕ್ಷಿಪ್ಯ ತಿರಸ್ಕೃತ್ಯ ದುಂದುಭಿಸ್ವನಃ ಭೇರ್ಯಾಃ ಧ್ವನಿರಿವ ಧ್ವನಿಃ ಯಸ್ಯ ಸಹ ತಾದೃಶಃ ದುಂದುಭಿಃ ಕಿಷ್ಕಿಂಧಾಯಾಃ ಕಿಷ್ಕಿಂಧಾ ರಾಜ್ಯಸ್ಯ ಮಹಾದ್ವಾರಮಾಗತ್ಯ ವಾಲಿನಂ ಪ್ರತಿ ಯೋದ್ಧುಂ ಆಹ್ವಾನಮಕರೋತ್ ಯುದ್ಧಮಯಾಚಯತ್.
ಅಯಾಚತ. ಸಮುದ್ರಂ ದ್ವಿತೀಯ ಏಕ, ಅದ್ರಿಂ ದ್ವಿತೀಯ ಏಕ, ಚ ಆಕ್ಷಿಪ್ಯ ಚಾಕ್ಷಿಪ್ಯ ಚ ಅವ್ಯಯ, ಆಕ್ಷಿಪ್ಯ ಲ್ಯಪ್ರತ್ಯಯಾಂತಮವ್ಯಯಂ, ದುಂದುಭಿಃ ಪುಲ್ಲಿಂಗ ಪ್ರಥಮ ಏಕ, ದುಂದುಭಿಃ ಸ್ವನಃ ದುಂದುಭೇಃ ಸ್ವನ ಇವ ಸ್ವನಃ ಯಸ್ಯ ಸಹ ದುಂದುಭಿಃ ಸ್ವನಃ, ಕಿಷ್ಕಿಂಧಾಯಾಃ ದ್ವಾರಂ ಕಿಷ್ಕಿಂಧಾದ್ವಾರಂ ಆಸಾದ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಯೋದ್ಧುಂ ತುಮುನ್ ಪ್ರತ್ಯಯಾಂತಮವ್ಯಯಂ, ವಾಲಿನಂ ದ್ವಿತೀಯ ಭಕ್ತಿ ಏಕವಚನ, ಆಹ್ವಯತ್ ಪೇನ್ಯ ಶಬ್ದೆ ಲಂಗ್ ಪ್ರಥಮ ಏಕ. ವೈಷ್ಣವಿಯವರು. ಮಹಿಷಾಕಾರಮಸುರಂ. ಕೇಳಿಸ್ತಿದ್ಯಾ?
ಹಾ, ಕೇಳಿಸಿದ್ವ ಸರ್.
ಅವ್ರು ಕೇಳಿಸ್ತಾ? ನಂಗೆ ಕೇಳಿಸ್ಲಿಲ್ಲ.
ಅವ್ರು ಹೇಳಿಲ್ಲ ಸರ್, ಅವ್ರು ಹೇಳಿದ್ ಕೇಳಿಸಿಲ್ಲ ಸರ್.
ಸರಿ, ಬೇರೆ ಯಾರಿದ್ದಾರೆ? ವಾರುಣಿಯವ್ರು ಹೇಳಿ.
ಮಹಿಷಾಕಾರಮಸುರಂ ಮಹಿಷಾಕಾರಮಸುರಂ.
ಅತಿದೃತ್ಯ ಮಹಾಕಪಿ
ಪರಿಧೃತ್ಯ ಮಹಾಕಪಿಃ ಪರಿಧೃತ್ಯ ಮಹಾಕಪಿಃ.
ಜಘಾನ ಘನ ಪ್ರಖ್ಯಂ
ನಿಜಘಾನ ಘನಪ್ರಖ್ಯಂ ನಿಜಘಾನ ಘನಪ್ರಖ್ಯಂ.
ಮತಂಗಮಿವ ಕೇಸರಿ
ಮತಂಗಮಿವ ಕೇಸರಿ ಮತಂಗಮಿವ ಕೇಸರಿ.
ಮಹಿಷಾಕಾರಂ ಅಸುರಂ ಮಹಾಕಪಿ ಪ್ರತಿಧೃತ್ಯ ಘನಪ್ರಖ್ಯಂ ನಿಜಘಾನ ಯಥಾ ಕೇಸರಿ ಮತಂಗಂ ಇವ. ಮಹಾಕಪಿಯಾದ ವಾಲಿಯು ಅವನ ಬಳಿಗೆ ತೆರಳಿ, ಅವನ ಬಳಿಗೆ ಓಡಿ ಮಹಿಷಾಕಾರದ ಅಸುರನನ್ನು, ಮಹಿಷದ ಎತ್ತಿನ ಆಕೃತಿಯಲ್ಲಿದ್ದ, ಕೋಣದ ಆಕೃತಿಯಲ್ಲಿದ್ದ ರಾಕ್ಷಸನನ್ನು ಘನಪ್ರಖ್ಯಂ ಮೋಡದ ಆಕೃತಿಯಲ್ಲಿದ್ದ, ಅಂದ್ರೆ ಮಹಾ ಕಪ್ಪಿದ್ದ ಅಂತ, ಘನಪ್ರಖ್ಯಂ ಮೋಡಕ್ಕೆ ಸಮಾನನಾದಂತಹ ಮೇಘವರ್ಣದಂತಿರುವ ಅಸುರನನ್ನು ಸೇರಿ ಕೇಸರಿ ಅಂದ್ರೆ ಸಿಂಹ. ಸಿಂಹವು ಆನೆಯನ್ನ ಹೇಗೆ ಅದರ ಗಂಡಸ್ಥಲವನ್ನೇರಿ ಚೀಳಿ ಹಾಕುತ್ತೋ ಅಂತೆಯೇ ವಾಲಿಯು ಕೂಡ ಅವನನ್ನ ಕೊಂದ. ಮಹಿಷಾಕಾರಂ, ಮಹಿಷಸ್ಯ ಆಕಾರಃ ಇವ ಆಕಾರಃ ಯಸ್ಯ ಸಹ ಮಹಿಷಾಕಾರಃ ತಂ ಅಸುರಃ ತಂ, ಎರಡು ದ್ವಿತೀಯ ವಿಭಕ್ತಿ ಏಕವಚನ. ಪ್ರತಿದ್ಯುತ್ಯ ಹೋಗಿ ಲ್ಯಪ್ರತ್ಯಯಾಂತಮವ್ಯಯಂ. ಮಹಾಕಪಿಃ ಮಹಾಂಶ್ಚಾಸು ಕಪಿಶ್ಚ ಪುಲ್ಲಿಂಗ ಪ್ರಥಮ ಏಕ. ಜಘಾನ ಹನಹಿಂಸಾಗತ್ಯೋಃ ಲಿಟ್ ಪ್ರಥಮ ಏಕ. ನಿಜಘಾನ ನಿಜಘ್ನತುಃ ನಿಜಘ್ನುಃ. ಘನಪ್ರಖ್ಯಂ ಘನವತ್ ಪ್ರಖ್ಯಃ ಅಂದ್ರೆ ಅದರಂತೆ ಅಸಮಾನ ಅಂತ ಅರ್ಥ. ಘನಸ್ಯ ಪ್ರಖ್ಯಃ ಘನಪ್ರಖ್ಯಃ ತಂ ಘನಪ್ರಖ್ಯಂ. ಮಾತಂಗಂ ದ್ವಿತೀಯ ವಿಭಕ್ತಿ ಏಕವಚನ. ಇವ ಅವ್ಯಯ. ಕೇಸರಿ ಕೇಸರಃ ಕೇಸರಾಹ ಅಸ್ಯ ಅಸ್ತಿ ಇತಿ ಕೇಸರಿ. ಪುಲ್ಲಿಂಗ ಪ್ರಥಮ ಏಕ. ಸಿಂಹ ಅಂತ ಅರ್ಥ ಕೇಸರಿ ಅಂದ್ರೆ. ಮಾತಂಗ ಅಂದ್ರೆ ಆನೆ. ಇವತ್ತು ಇಷ್ಟು ಸಾಕು, ನಾಳೆ ಮತ್ತೆ ಹೇಳಿ.
ಕೇಸರ ಕೇಸರ ಅಂದ್ರೆ ಆಚಾರ್ಯ?
ಕೇಸರ ಅಂದ್ರೆ ಗಡ್ಡ, ರೋಮ.
ಹಾ ಹಾ ಹಾ
ಸಿಂಹಕ್ಕೆ ಮೂಳೆ ತುಂಬಾ ಕೇಸರ ಇರುತ್ತೆ,
ಹಾ
ಅದರಿಂದ ಅದಕ್ಕೆ ಕೇಸರಿ ಅಂತ ಹೆಸರು. ಗಡ್ಡ, ರೋಮ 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 ರಾಶಿ.
ಹಾ ಸರಿ, ಧನ್ಯವಾದ.
ರಾಮ್ ರಾಮ್.
ರಾಮ.